Rashtra Kranti News ಗೆ ಸ್ವಾಗತ. ಕಪ್ಪತ್ತ ಹಿಲ್ಸ್ ಮುಂಡರಗಿ ವಲಯದಲ್ಲಿ ಪ್ರವಾಸಿಗರಿಂದ ಬೀಜದುಂಡೆ ಬಿತ್ತೋತ್ಸವ. ಮುಂಡರಗಿ ಕಪ್ಪತಗಿರಿ ವನ್ಯಜೀವಿಧಾಮ ಗಾಳಿಗುಂಡಿ ಬೆಟ್ಟ ಪ್ರವಾಸಿ ತಾಣ ಕಪ್ಪತ್ತ ಹಿಲ್ಸ್ ವಲಯದಲ್ಲಿಂದು ಪ್ರವಾಸಿಗರಿಂದ ಬೀಜದುಂಡೆ ಬಿತ್ತೋತ್ಸವ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಪ್ರವಾಸಿಗರು ಖರೀದಿಸುವ ಪ್ರತಿ 25 ರೂಪಾಯಿ ಪ್ರವೇಶ ಟಿಕೆಟಿಗೆ ಪ್ರತಿಯಾಗಿ ಉಚಿತವಾಗಿ ವಿವಿಧ ಜಾತಿಯ ಬೀಜ ಮಿಶ್ರಿತ ಬೀಜದುಂಡೆಗಳನ್ನು ಪ್ರವಾಸಿಗರಿಗೆ ನೀಡಿ, ಅವುಗಳನ್ನು ವನ್ಯಜೀವಿಧಾಮದ ಅರಣ್ಯ ಪ್ರದೇಶದಲ್ಲಿ ಎಸೆದು ಕಪ್ಪತಗಿರಿಯನ್ನು ಇನ್ನಷ್ಟು ಹಸಿರಾಗಿಸುವಂತೆ ವಲಯ ಅರಣ್ಯ ಅಧಿಕಾರಿಗಳಾದ ಮಂಜುನಾಥ್ ಮೇಗಳಮನಿ ಪ್ರವಾಸಿಗರಲ್ಲಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಪ್ರವಾಸಿಗರು ಸಾಕ್ಷಿಯಾಗಿದ್ದರು. ವರದಿ ಮರಿಯಜ್ಜ ಎಂಎಚ್.
ಮೇಲೆಲ್ಲ ಜವಾಬ್ದಾರಿ ಜಾಸ್ತಿ ಇದೆ. ಹಾಗಾಗಿ ಈ ಮಳೆಗಾಲ ನಮಗೆ ಆಗ್ತಿರೋದ್ರಿಂದ ನಾವು ನಮ್ಮ ಇಲಾಖೆಯಿಂದ ಒಂದೊಂದು ಇದರಲ್ಲಿ ಒಂದೊಂದು ಸೀಡ್ ಬಾಲ್ ಅಂತ ಮಾಡಿದ್ದೀವಿ. ಇದರಲ್ಲಿ ಕಡಿಮೆ ಅಂದ್ರೆ 4ರಿಂದ 5 ಸೀಡ್ಸ್ ಇದಾವೆ. ಅದನ್ನ ನೀವು ಕಪ್ಪತಗುಡ್ಡ ಹೋಗ್ಬೇಕಾದ್ರೆ ನಿಮ್ಗೆ ಎಲ್ಲೆಲ್ಲಿ ತಿಳಿದು ಅಲ್ಲಿ ಒಕ್ಕೊಂತ ಹೋದ್ರೆ ಮಳೆಗಾಲದಲ್ಲಿ ಇದು ಮತ್ತೆ ಮೊಳಕೆ ಹೊಡೆದು ಮತ್ತೆ ಇನ್ನೂ ಹಸಿರಾಗ ಅನುಕೂಲ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಏನ್ ನಾವು 25 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದೀವಲ್ಲ, ಅದನ್ನ ಇಲ್ಲೇ ಡೆವಲಪ್ಮೆಂಟ್ಗೆ ಯೂಸ್ ಮಾಡ್ತೀವಿ, ಇನ್ನೂ ಹಸಿರಾಗ್ಲಿ ಅಂತ. ನೀವು ಇದನ್ನ ತಗೊಂಡು ನೀವು ಎಲ್ಲಾ ಕಡೆ ಬಿಸಾಡಿದ್ರೆ ಅದು ಮೊಳಕೆ ಹೊಡೆದು ಇನ್ನೂ ಹಸಿರಾಗ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ 25 ಏನ್ ರುಪೀಸ್ ಕೊಡ್ತಾ ಇದೀವಲ್ಲ, ಆ 25 ಸೀಡ್ ಬಾಲ್ ಪ್ರತಿಯೊಬ್ಬರು ಕೊಡ್ತಾ ಇದೀವಿ. ನಿಮಗೆ ಇಚ್ಛೆ ಅನುಸಾರ ನಿಮ್ಗೆ ಎಲ್ಲಿ ಕಪ್ಪತಗುಡ್ಡ ಎಲ್ಲೆಲ್ಲಿ ಹೋಗ್ತಿರಲ್ಲ, ನಿಮ್ಮ ಇಚ್ಛೆ ಅನುಸಾರ ಅವನ್ನ ನಾವು ಕಪ್ಪತಗುಡ್ಡ ಬೀಸಾಡಿದ್ರೆ ಮಳಿ ಬಂತು ಮತ್ತೆ ಮೊಳಕೆ ಹೊಡೆದು ಕಪ್ಪತಗುಡ್ಡ ಇನ್ನೂ ಹಸಿರಾಗತ್ತೆ. ಹಾಗಾಗಿ ಅರಣ್ಯ ಇಲಾಖೆ ಮತ್ತೊಮ್ಮೆ ಎಲ್ಲರೂ ವಿನಂತಿಸಿಕೊಳ್ಳೋದೇನೆಂದ್ರೆ ಈ ಸೀಡ್ ಬಾಲ್ಗಳನ್ನ ನೀಟಾಗಿ ಬೇರೆ ಕಡೆ ಎಲ್ಲ ಸರವು ಕರವು ಇದ್ದಲ್ಲೇ ಹಸಿರಿದ್ದಲ್ಲೇ ಬೈಲಲ್ಲಿ ಒಗೆಯಕ್ಕಿಂತ ಮೊದಲು ಸ್ವಲ್ಪ ತಗ್ಗಲ್ಲಿ ಒಗೆದ್ರೆ ಚೆನ್ನಾಗಿ ಬೀಜಗಳು ಬಂದು ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಇದನ್ನ ಪಾಲಿಸ್ಬೇಕಂತ ಮತ್ತೊಮ್ಮೆ ವಿನಂತಿಸ್ಕೊಳ್ತೀನಿ. ಆಮೇಲೆ ಬ್ಯಾಗ್ ಕೊಡ್ರಿ, ಒಂದು ಪಾಂಪ್ಲೆಟ್ ಕೊಡು, ಒಬ್ರು ಯಾರು ಇರ್ತಾರೆ ಕೊಡು. ಇಡ್ಕೊ.
ಸರಿ. ವಿಡಿಯೋ ಮಾಡಿದ್ರ? ಓಕೆ, thank you ಎಲ್ಲರಿಗೂ.
ಬರ್ರಿ ಬರ್ರಿ ಬರ್ರಿ, ಬರ್ರಿ ಅಕ್ಕಾರ ಬರ್ರಿ. ಬರ್ರಿ ಇಲ್ಲಿ ಸ್ವಲ್ಪ ಬರ್ರಿ.
ಸ್ಟಾರ್ಟ್ ಮಾಡಮ್ಮ.
ಹಾಂ ಸರ್.
ಇನ್ನೇನು ಮಾಡ ಶಂಕರ, ನೀವು ಈಗ ಕಪ್ಪತ್ತಗುಡ್ಡ ಕೆಲವರು ಬಂದು ಎಂಜಾಯ್ ಮಾಡಿ ಹೊಂಟಿದ್ದೀರಿ. ಬಟ್ ಅದ್ರ ಜೊತೆಗೆ ಕಪ್ಪತ್ತಗುಡ್ಡ ಹಿಂಗೆ ಮುಂದುವರಿಬೇಕು ಅಂತಂದರೆ ನಮ್ಮ ನಿಮ್ಮಲ್ಲೆಲ್ಲ ಜವಾಬ್ದಾರಿ ಜಾಸ್ತಿ ಇದೆ. ಹಾಗಾಗಿ ಈ ಮಳೆಗಾಲ ನಮಗೆ ಆಗ್ತಿರೋದ್ರಿಂದ ನಾವು ನಮ್ಮ ಇಲಾಖೆಯಿಂದ ಒಂದೊಂದು ಇದರಲ್ಲಿ ಒಂದೊಂದು ಸೀಡ್ ಬಾಲ್ ಅಂತ ಮಾಡಿದ್ದೀವಿ. ಇದರಲ್ಲಿ ಕಡಿಮೆ ಅಂದ್ರೆ 4ರಿಂದ 5 ಸೀಡ್ಸ್ ಇದಾವೆ. ಅದನ್ನು ನೀವು ಕಪ್ಪತ್ತಗುಡ್ಡ ಹೋಗಬೇಕಾದ್ರೆ ನಿಮ್ಗೆ ಎಲ್ಲೆಲ್ಲಿ ತಿಳಿದಲ್ಲಿ ಒಕ್ಕೊಂತ ಹೋದರೆ ಮಳೆಗಾಲದಲ್ಲಿ ಇದು ಮತ್ತೆ ಮೊಳಕೆ ಹೊಡೆದು ಮತ್ತೆ ಇನ್ನೂ ಹಸಿರಾಕ ಅನುಕೂಲ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತಾ ಇದ್ವಿ ಅಂದ್ರೆ ಪ್ರತಿಯೊಬ್ಬರಿಗೂ ಏನು ನಾವು 25 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದೀವಲ್ಲ, ಅದನ್ನ ಇಲ್ಲೇ ಡೆವಲಪ್ಮೆಂಟಿಗೆ ಯೂಸ್ ಮಾಡ್ತೀವಿ, ಅದು ಇನ್ನೂ ಹೆಸರಾಗಲಿ ಅಂತ. ನೀವು ಇದನ್ನ ತೊಗೊಂಡು ನೀವೆಲ್ಲ ಕಡೆ ಬಿಸಾಡಿದ್ರೆ ಅದು ಮೊಳಕೆ ಹೊಡೆದು ಇನ್ನೂ ಹಸಿರಾಗ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ 25 ಏನು ರುಪೀಸ್ ಕೊಡ್ತಾ ಇದೀವಲ್ಲ, ಆ 25 ಸೀಡ್ ಬಾಲ್ ಪ್ರತಿಯೊಬ್ಬರು ಕೊಡ್ತಾ ಇದ್ದೀವಿ. ನಿಮಗೆ ಇಚ್ಛೆ ಅನುಸಾರ ನಿಮ್ಗೆ ಎಲ್ಲಿ ಕಪ್ಪತ್ತಗುಡ್ಡ ಎಲ್ಲೆಲ್ಲಿ ಹೋಗ್ತೀರಲ್ಲ, ನಿಮ್ಮ ಇಚ್ಛೆ ಅನುಸಾರ ಅವನ್ನ ನಾವು ಕಪ್ಪತ್ತಗುಡ್ಡ ಬೀಸಾಡಿದ್ರೆ ಮಳೆ ಬಂದು ಮತ್ತೆ ಮೊಳಕೆ ಹೊಡೆದು ಕಪ್ಪತ್ತಗುಡ್ಡ ಇನ್ನೂ ಹಸಿರಾಗುತ್ತೆ. ಹಾಗಾಗಿ ಅರಣ್ಯ ಇಲಾಖೆ ಅಂತ ಮತ್ತೊಮ್ಮೆ ಎಲ್ಲರೂ ವಿನಂತಿಸಿಕೊಳ್ಳೋದೇನೆಂದರೆ, ಈ ಸೀಡ್ ಬಾಲ್ಗಳನ್ನ ನೀಟಾಗಿ ಬೇರೆ ಕಡೆ ಎಲ್ಲ ಸರು ಕರು ಇದ್ದಲ್ಲೇ, ಹಸಿರಿದ್ದಲ್ಲೇ, ಬಯಲಲ್ಲಿ ಒಗೆಯಕ್ಕಿಂತ ಮೊದಲು ಸ್ವಲ್ಪ ತಗ್ಗಲ್ಲಿ ಒಗೆದ್ರೆ ಚೆನ್ನಾಗಿ ಬೀಜಗಳು ಬಂದು ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಇದನ್ನ ಪಾಲಿಸ್ಬೇಕಂತ ಮತ್ತೊಮ್ಮೆ ವಿನಂತಿಸ್ಕೊಳ್ತೀನಿ. ಆಮೇಲೆ ಬ್ಯಾಗ್ ಕೊಡ್ತೀನಿ. ಒಂದು ಪಾಂಪ್ಲೆಟ್ ಕೊಡು. ಇಬ್ರು ಯಾರು ಬರ್ರಿ. ವಿಡಿಯೋ ಮಾಡಿದ್ರಾ? Thank you.